ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ಇವತ್ತು ನಾನೊಂದು ಪುರಾತನ ಕಾಲದ ಮಠ ತೋರಿಸ್ತಾ ಇದ್ದೀನಿ. ಇದು ಮೈಸೂರಿನ ಅಗ್ರಹಾರ ಸರ್ಕಲಿಂದ ಸ್ವಲ್ಪ ಮುಂದೆ ಜೆ ಎಸ್ ಎಸ್ ಕಾಲೇಜ್ ಬರುತ್ತಲ್ಲ, ಆ ರೋಡಲ್ಲಿ ಜೆ ಪಿ ನಗರ ಹೋಗೋ ಸೈಡ್ ರೋಡು, ಅಲ್ಲಿ ಶಿಲ್ಪಕಲಾ ಕೇಂದ್ರ ಅಂತ ಇದು ಇದೆ. ಅಲ್ಲಿ ಇದೆ ಬೋರ್ಡ್ಗಳೆಲ್ಲ ಮಾಡ್ತಾರೆ, ಅದೊಂದು ಕೇಂದ್ರನೇ ಇದೆ ಅಲ್ಲಿ. ಅದ್ರ ಪಕ್ಕದಲ್ಲೇ ಇರೋ ಮಠ ಇದು, ಶ್ರೀ ಜಗದ್ಗುರು ನಾಗಲಿಂಗ ಸ್ವಾಮಿ ಮಠ ಅಂತ ಹೇಳಿ. ತುಂಬ ಹಳೆಯ ಕಾಲದ ದೇವಸ್ಥಾನ. ನಾನು ಒಂದು ಸರಿನೂ ಹೋಗಿರಲಿಲ್ಲ, ತುಂಬ ಸರಿ ಓಡಾಡಿದ್ದೆ, ಬಟ್ ಹೋಗಿರಲಿಲ್ಲ. ಏನೋ ಈಗ ಮೊನ್ನೆ ಏನನ್ನಿಸ್ತು, ಯಾವುದೋ ಒಂದು ಹಳೆ ಕಾಲದ ದೇವಸ್ಥಾನ ಇದೆ, ಹೋಗಿ ನೋಡೋಣ ಅಂತ ಒಳಗಡೆ ಹೋದರೆ ಅಷ್ಟು ಚೆನ್ನಾಗಿರೋ ಶಿಲ್ಪಕಲೆಗಳಿದ್ದಾವೆ. ನಮ್ಮದು ಲಿಂಗ ಆಗಿರ್ಬೋದು, ಹಳೆ ಕಾಲದಲ್ಲಿ ಕೆತ್ತನೆ ಆಗಿರೋದು, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಸ್ತಬ್ಧ ಚಿತ್ರ ಆಗಿರ್ಬೋದು, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹಾಗೆ ಅಲ್ಲಿ ಇರೋ ತಾತ ಹೇಳಿದ್ರು, ತುಂಬ ಶಕ್ತಿಶಾಲಿಯಾಗಿರುವ ದೇವರಮ್ಮ ಇದು ನಾಗಲಿಂಗ ಸ್ವಾಮಿ ಅಂತ, ತುಂಬ ಜನ ಹರಕೆ ಹೊತ್ಕೋತಾರೆ ಅಂತ. ತುಂಬ ಚೆನ್ನಾಗಿದೆ ದೇವಸ್ಥಾನ. ನಾನು ಹೋಗಿದ್ದು ಸ್ವಲ್ಪ ಬೇಗ, ತುಂಬ ಜನ ಸಂಜೆ ಹೊತ್ತು ಜಾಸ್ತಿ ಇರ್ತಾರೆ, ಸೋಮವಾರ ಗುರುವಾರ ಈ ಥರ ಬರ್ತಾ ಇರ್ತಾರಂತೆ. ಯಾರಾದರೂ ಮೈಸೂರಲ್ಲಿರೋರು ಒಂದ್ಸರಿ ಹೋಗಿ ಬನ್ನಿ, ತುಂಬ ಚೆನ್ನಾಗಿದೆ. ಶಿಲ್ಪಕಲೆಗೆಲ್ಲ ಹಳೆ ಕಾಲದ ನೋಡೋಕ್ಕೆ ಸಿಗತ್ತೆ ನಮಗೆ. ಪೂರ್ತಿ ವಿಡಿಯೋನ ನೋಡಿ, ನಾನು ಎಲ್ಲ ಹಳೆ ಕಾಲದ ಶಿಲ್ಪಕಲೆಗಳನ್ನು ತೋರಿಸಿದ್ದೀನಿ. ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಪೂರ್ತಿ ವಿಡಿಯೋ ನೋಡಿ. Thank you.